ರೈತರ ಬದುಕು ಭಾವನೆ ಬ- ಕೃಷಿ ಮಾರುಕಟ್ಟೆ ಬಗ್ಗೆ ಮತ್ತು ಸಚಿವ ಸಕ್ಕರೆ ಸಚಿವ ಹಗುರವಾಗಿ ಮಾತನಾಡಿದ್ದಾರೆ. ಅದೇನು ಮುಹೂರ್ತ ನೋಡಬೇಕು, ನೀನು ಹುಟ್ಟಿಸಿದ ಮುಹೂರ್ತನ. ಇದೇನು ಮೊದಲ ಬಾರಿ ಅಲ್ಲ. ಹಾಗೆ ನೋಡಿದ್ರೆ
ಬಿಗ್ನಾಸಿ ನನ್ನ ಮಗನ್ ತಗೊಂಬಂದು.
ಸಂಕಷ್ಟದಲ್ಲಿ ಸರ್ಕಾರವಿದೆಯಾ ಇಲ್ಲ ಅಂತ ಮುಖ್ಯಮಂತ್ರಿಗಳೇ ಹೇಳ್ತಾರೆ.
Correct correct.
Krishna ನದಿ ನೀರು ಪುಕ್ಕಟದ, ಕರೆಂಟು ಪುಕ್ಕಟದ.
ಆಹಾ, ಈಗ ಗೊತ್ತಾಯ್ತು.
ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದ, ಮಗನ್ ಮ್ಯಾಗ ಮ್ಯಾಗ ಬರಗಾಲ ಬೀಳ್ಲಿ ಅಂತ ಹೇಳಿ.
ಹಂಗಂದ್ ನನ್ ಮಗನ ಕೆಡಿಕೊಂಡ್ ಬಾಳೆ ಗೂಟ ಇಟ್ಬಿಡಕಿಲ್ವಾ?
ಯಾಕಂದ್ರೆ ಸಾಲ ಮನ್ನಾ ಆಗ್ತದ, ಹಂಗ ಬಯಸ್ಬಾರ್ದು.
You better mind your tongue.
ಅವನಿಗೆ ಈ ಸಾಲವನ್ನ ಮನ್ನಾ ಮಾಡಿಕೊಡುವಂತಹ ಅಭ್ಯಾಸವನ್ನ ಮಾಡಿಸಿದ್ದು ಯಾರು?
ಸರ್ಕಾರಗಳೇ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಅವರ ಬದುಕನ್ನ ಕಟ್ಕೊಳ್ಳಬಾರ್ದು ಅನ್ನಕ್ ನೀವ್ ಯಾರು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಧಿಕಾರಕ್ಕೆ ಬರಬೇಕು, ಆಮೇಲೆ ಬಂದ ಮೇಲೆ ಅಲ್ಲಿ ಹೇಸಿಗೆಯನ್ನ ಹೆಕ್ಕಿ ತೆಗೆದು ತಿನ್ನಬೇಕು.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಆಮೇಲೆ ಮೊಮ್ಮಕ್ಕಳವರೆಗೂ ಆ, ಆಸ್ತಿಯನ್ನ ಮಾಡಬೇಕು, ನೀವು ಬದುಕು ಕಟ್ಕೋಬೇಕು.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸಾಲ ಮನ್ನಾ ಕೇಳಿದ್ರೆ
ಅವನು ಕೇಳಿದಾಗ ಯಾಕೆ ಅವನು ಯಾಕೆ ಬದುಕು ಕಟ್ಕೋಬಾರ್ದು ಹಾಗಾರೆ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.